Hello, welcome back to my channel. ಆಯುಧ ಪೂಜೆ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಇದು. ಯೂಶ್ವಲಿ ಊರಿಗೆ ಹೋದರೆ ನಮ್ಮ ಜನ ಬೇಗ ಎದ್ಬಿಡ್ತಾನೆ. ಸೊ ನನಗೊಂಥರ ರಿಲೀಫ್ ಸಿಗುತ್ತೆ. If in case ನಾನು ಮಲ್ಕೊಳ್ಬೇಕು ಅಂತ ಅಂತ ಅಂದ್ಕೊಂಡ್ರು ಕೂಡ ನಮ್ಮ ಅತ್ತೆನೋ ಅಥವಾ ನನ್ನ ಸಿಸ್ಟರ್ ಇನ್ಲಾನೋ ಅಥವಾ ಈವನ್ ನಮ್ಮ ಮಾವನೋ ಯಾರಾದರೂ ನಮ್ಮ ಜಾಣನ ನೋಡ್ಕೊಳ್ತಾರೆ. ಸೊ ಸಮ್ಟೈಮ್ಸ್ ನಮ್ಮ ಅತ್ತೆನೇ ಹೇಳ್ತಾ ಇರ್ತಾರೆ, ಆರಾಮಾಗಿ ಎಂಟು ಗಂಟೆಗೋ ಅಥವಾ ಒಂಬತ್ತು ಗಂಟೆಗೆ ಎದ್ರು ಜಾಣ if in case ಎದ್ದರೆ ಕೊಡು ಆಚೆ, ಅಂದರೆ ಲೈಕ್ ರೂಮಿಂದ ಆಚೆ ನಾವು ಯಾರಾದರೂ ನೋಡ್ಕೊತೀವಿ, ಅಲ್ಲಂತೂ ನೀಟಾಗಿ ನಿದ್ದೆ ಮಾಡಲ್ಲ, ಇಲ್ಲಾದರೂ ಮಾಡು ಅಂತ. So I feel very happy. ನಾವೆಲ್ಲರೂ ಕೂಡ ನಮ್ಮಮ್ಮ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ because ಅವ್ರ ರಿಲೇಟಿವಲ್ಲಿ ಗೃಹ ಪ್ರವೇಶ ಇದೆ. ಸೊ ಅಟೆಂಡ್ ಮಾಡೋಕ್ಕೆ ಬಹುಶಃ ನಾನು ಗೃಹ ಪ್ರವೇಶನ ನನ್ನ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಅಟೆಂಡ್ ಮಾಡ್ತಾ ಇರೋದು. ಓವರಾಲ್ ನಾನು ಅವ್ರ ಕಡೆ ಫಂಕ್ಷನ್ಸ್ ಅಂದರೆ ಲೈಕ್ ನಾನು three to four functions attend ಮಾಡಿರ್ಬೋದು ಅಷ್ಟೇ. ನಾವಿವತ್ತು ಗೃಹ ಪ್ರವೇಶನ ಅಟೆಂಡ್ ಮಾಡಿರೋ ಮನೆ ಲೈಕ್ ಹೆಂಚಿನ ಮನೆ, ಬಟ್ ಇವಾಗ ಡೂಪ್ಲೆಕ್ಸ್ ಮನೆಯಾಗಿ ಕನ್ವರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ.
ಹೋಗ್ಬಿಡ, ಬಿದ್ದೋಯ್ತು ಬೋ ಮಾ ಸರಿ ಇಲ್ಲ ಬಾ. ಬರಲ್ಲ ಮಗ, ದೇವಸ್ಥಾನ ತಪ್ಪರಲ್ಲ.
ಹ್ಞೂ ಬರ್ತೀನಿ ನಡೀರಿ ಇವ್ರ ಜೊತೆ.
ಹ್ಞೂ ಬಾ, ನಡಿ ನಡಿ. Thanks ಆಗುತ್ತೆ ಆ ಸಿಟಿಗೆ.
ಹ್ಞೂ ವೆರಿ ಅಲ್ಲ ನಿನ್ನ ತಮ್ಮ.
ಹ್ಞೂ, ಅಳತಿ ಆಗದ ಒಳ್ಳೆ. ನಡಿ, ಬರ್ರಿ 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 ಬರ್ರಿ.
ಹ್ಞೂ
ಮಾಡ್ತೀನಿ ಮಾಡ್ತೀನಿ ಇದು.
ನಮ್ಮ ಜಾಣ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಾಗಾಗಿ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿಸಿ ಅವನನ್ನು ಮಲಗಿಸಿದ್ದೀನಿ. If in case ಅವ್ನು ಮಲ್ಕೊಂಡ್ರೆ ಆ್ಯಕ್ಟಿವ್ ಆಗಿರ್ತಾನೆ, ಅದರ್ವೈಸ್ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. Having a baby, attending the function, it's very difficult task as being a new mom, but there is no option. ನಾನು ಅಟೆಂಡ್ ಮಾಡಲೇಬೇಕಾಗಿರೋ ಕೆಲವೊಂದು ಫಂಕ್ಷನ್ಸ್ ಬಂದಾಗ ನನ್ನ ಫ್ಯಾಮಿಲಿಗೆ ನಾನು ನೋ ಅಂತ ಹೇಳಲ್ಲ. Of course, if in case my sister in law attending the functions, she completely handling ಜಾಣ. ಸೊ ಅವಾಗ ನಾನು ಕಂಪ್ಲೀಟ್ಲಿ ನಾನು ರಿಲೀಫ್ ಆಗಿರ್ತೀನಿ. ಈವನ್ ಅವರು ಊಟ ಮಾಡಬೇಕಾದ್ರೂ ಕೂಡ ಅವರು ಎತ್ಕೊಂಡೇ ನಮ್ಮ ಜಾಣನ ಊಟ ಮಾಡ್ತಾರೆ. ಸೊ ಆ ಥರ ಟೇಕ್ ಕೇರ್ ಮಾಡ್ತಾರೆ ನಮ್ಮ ಜಾಣನ ವಿಚಾರದಲ್ಲಿ. ನಡಿ ಮುಂದೆ, ಅವಂಗೆ ಜಾಗ ಬಿಡು,
ಬಂಗಾರಿ.
ನಡಿಯವಾ.
ಆಡೋಕ್ಕಾಗ್ಲಿಲ್ವ? ಆಚೆ ಮನೆಗೆ ಬರ್ಬೇಕಾ?
ಗಾಡಿ ಓಡಿಸ್ತಾನೆ, ನೀನು ಓಡಿಸ್ತೀಯಾ?
ಓಡಿಸ್ತೀರಾ? ಹೊಡಿತೀನಿ, ಓಡಿಸ್ತೀರಾ ಅನ್ಬೇಕು.
ಓ, ಬರಲ್ಲ ಅವನು.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮಮ್ಮ ಅವರ ತಂಗಿ ಮನೆ, ಅಂದರೆ ಲೈಕ್ ಎರಡನೇ ತಂಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಮಳವಳ್ಳಿ ಮೈಸೂರು ರೋಡಲ್ಲಿ.
ಹ್ಮ್.
ನಾನ್ ಬಂದ್ರೆ ನಿಮ್ ಊರಿಂದ ಪ್ರಗತಿ ಇಲ್ಲೇ ಇಳಿದು ನಾನು
ಹ್ಞೂ
ಇಲ್ಲಿ ಇಳಿದಿರ್ತೀನಿ.
ಅಮ್ಮ ಅವ್ರ ತಂಗಿ ಮನೆಯೂ ಕೂಡ ಕನ್ಸ್ಟ್ರಕ್ಷನ್ ಪೀರಿಯಡಲ್ಲಿರೋದ್ರಿಂದ ನನ್ನ ಹಸ್ಬೆಂಡ್ನ ಬಂದು ನೋಡು ಅಂತ ಹೇಳ್ತಾ ಇದ್ದಿದ್ದ ಕಾರಣ ನಾವೆಲ್ಲರೂ ಕೂಡ ಅವ್ರ ಮನೆಗೆ ವಿಸಿಟ್ ಮಾಡ್ತಾ ಇದ್ದೀವಿ.
ಅವು ಇವು ಕೆಳಗಡೆ ಗಿಗ್ರೆ ಅವು ಇವು ಏನಿರುತ್ತೆ ಎಲ್ಲ ಇದ್ರ ಕೆಳಗಡೆ ಇಟ್ಕೋಬೋದು. ಚೆನ್ನಾಗಿರುತ್ತೆ.
ಈ ಕಾಸು ಅವನೇ ಮಾಡ್ದಂಗೆ ನೋಡ್ರಿ, ಚೆನ್ನಾಗಿ ಮಾಡಿದ್ದಾನೆ ಇದು.
ಅದೇ ಪೇಂಟಿಂಗ್.
ಹಲೋ ಜಾನಿ. ಹ್ಞೂ ಹಲೋ ಜಾನಿ. ಹ್ಞೂ ಹ್ಞೂ ಅಮ್ಮ.
ಏನವ ಇದು? ಈ ಆಟ ಅಲ್ಲೆಲ್ಲ ಹೋಗಿತ್ತು? ಯಾಕ ಅವ್ರು ಮಾತಾಡ್ತೀನಿ? ನಾನು ಹೇಳಿರ್ಲಿಲ್ವಾ ಅವನ್ಗೆ ಸೈಲೆಂಟ್ ಆಗಿರ್ಬೇಕಂತ? ಏನವ? ಬೇಡ ಬೇಡ.
ಜಾಣ, ಜಾಣಪ್ಪ, ಓಯ್ ಜಾಣ, ರಿಮೋಟ್ ಕೊಡು, ಹಾಕೊಡ್ತೀನಿ ನಾನು.
ಜನ ಬರ್ತಾರವ್ವ.